News 5ಗೆ ಸ್ವಾಗತ. ಗ್ರಾಮೀಣ ಪ್ರದೇಶದ ಹಳ್ಳಿಗಳಲ್ಲಿ ಪ್ರತಿ ತಿಂಗಳು ಆರೋಗ್ಯ ಶಿಬಿರವನ್ನು ಆಯೋಜಿಸಿದಾಗ ಬಡವರ ಆರೋಗ್ಯ ಸಮಸ್ಯೆಯನ್ನ ನೀಗಿಸಬಹುದು ಅಂತ ಶಿವಾರಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುನೇಗೌಡ ಅಭಿಪ್ರಾಯಪಟ್ಟರು. ಮಾಲೂರು ತಾಲೂಕಿನ ಶಿವಾರಪಟ್ಟಣದಲ್ಲಿ ಎಂವಿಜೆ ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಆಸ್ಪತ್ರೆ ಹಾಗೂ ಶಿವಾರಪಟ್ಟಣ ಪಂಚಾಯಿತಿ ವತಿಯಿಂದ ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಶಿವಾರಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುನೇಗೌಡ ಮಾತನಾಡಿ, ತಾಲೂಕಿನ 28 ಗ್ರಾಮ ಪಂಚಾಯಿತಿಗಳಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡು ಗ್ರಾಮೀಣ ಪ್ರದೇಶದ ಬಡ ಜನತೆಗೆ ಆರೋಗ್ಯವನ್ನು ಕಾಪಾಡುವ ನಿಟ್ಟಿನಲ್ಲಿ ತಾಲೂಕು ಪಂಚಾಯತ್ ಅಧಿಕಾರಿಗಳ ಸೂಚನೆ ಮೇರೆಗೆ ಎಲ್ಲ ಗ್ರಾಮ ಪಂಚಾಯಿತಿ ಆವರಣಗಳಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗುತ್ತಿದೆ. ಅಲ್ಲದೆ ಅತಿ ಹೆಚ್ಚು ಹಿಂದುಳಿದ ಗ್ರಾಮೀಣ ಪ್ರದೇಶದ ಹಳ್ಳಿಗಳಲ್ಲಿ ಪ್ರತಿ ತಿಂಗಳಲ್ಲಿ ಒಂದು ಬಾರಿ ಆರೋಗ್ಯ ಶಿಬಿರಗಳನ್ನು ಹಮ್ಮಿಕೊಂಡು ಬಡವರ ಆರೋಗ್ಯವನ್ನು ಕಾಪಾಡಲು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮುಂದಾಗ್ತಾ ಇದ್ದು, ಇಂದು ನಡೆದ ಆರೋಗ್ಯ ಶಿಬಿರದಲ್ಲಿ 500ಕ್ಕೂ ಹೆಚ್ಚು ರೋಗಿಗಳು ಈ ತಪಾಸಣೆಯಲ್ಲಿ ಭಾಗವಹಿಸಿ ಸದುಪಯೋಗ ಪಡಿಸಿಕೊಂಡಿದ್ದಾರೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ವಿ ಮುನೇಗೌಡ, ಗ್ರಾಮ ಪಂಚಾಯಿತಿ ಪಿಡಿಒ ರಮೇಶ್ ಎಸ್ ನಾಯಕ್, ಉಪಾಧ್ಯಕ್ಷ ತಿಮ್ಮಯ್ಯ, ಸದಸ್ಯರಾದ ಎಸ್ಎನ್ ಜಗನ್ನಾಥ್ ಚಾರಿ, ಅನಂತನಾಯಕ, ನಂದಿನಿ ಮುನಿರಾಜು, ತಾಲೂಕು ಆರೋಗ್ಯಾಧಿಕಾರಿ doctor Ramesh Babu, doctor Manjula, doctor Saraswathi, doctor Pramod, doctor Srinath ಸೇರಿದಂತೆ ಹಲವಾರು ಮುಖಂಡರು ಭಾಗವಹಿಸಿದ್ರು.
ಏನು MVJ ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಆಸ್ಪತ್ರೆ ಹೊಸಕೋಟೆ ವತಿಯಿಂದ ತಾಲೂಕಾದ್ಯಂತ ಈ ಶಿಬಿರ ಹಮ್ಮಿಕೊಂಡಿರೋದು ಏನಂದರೆ ಉಚಿತ ಆರೋಗ್ಯ ತಪಾಸಣೆ ಮತ್ತು ಮಲ್ಟಿ ಸ್ಪೆಷಾಲಿಟಿ ಚಿಕಿತ್ಸೆ ಅಂತ. ಅಂದರೆ ಇಡೀ ತಾಲೂಕು 28 ಪಂಚಾಯತಿಗಳಲ್ಲಿ ಹೆಡ್ ಕ್ವಾರ್ಟ್ರಲ್ಲಿ ಇಟ್ಕೊಂಡಿದ್ದಾರೆ. ಇವತ್ತು ಈಗಾಗಲೇ ಒಂದು 5-6 ಪಂಚಾಯತಿನಲ್ಲಿ ಮುಗಿದಿದೆ. ಇವತ್ತು ನಮ್ಮ ಪಂಚಾಯತಿನಲ್ಲಿ ಇತ್ತು. ಸೊ MLA ಅವರು ಬರಬೇಕಾಯಿತು, MLA ಅವರು EO ಮತ್ತು ತಹಸೀಲ್ದಾರ್ ಬರಬೇಕಾಯಿತು. ಸೊ KDB meeting ಇದ್ದ ಕಾರಣ ಸೊ ಅವರು ಇವತ್ತು ಬರೀಕ್ಕಾಗಿಲ್ಲ, ಮಧ್ಯಾಹ್ನ ಮೇಲೆ ಬರ್ತೀನಿ ಅಂತ ಒಂದು ಮಾತು ಹೇಳಿದ್ದಾರೆ. ನೋಡೋಣ, ಬಂದರೆ ಸಂತೋಷ. ಇವತ್ತು ಏನು ಈ MVJ ವೈದ್ಯಕೀಯ ಕಾಲೇಜು ಮತ್ತು ಈ ಸಂಶೋಧನಾ ಆಸ್ಪತ್ರೆಯಿಂದ ಇವತ್ತೇನು ಇಟ್ಕೊಂಡಿದ್ದಾರೆ, ಇವತ್ತು ಏನು ಈ ಶಿಬಿರ ಮತ್ತು ಹೆಲ್ತ್ ಕ್ಯಾಂಪು ಇವತ್ತು ತುಂಬ ಪ್ರಯೋಜನ ಆಗಂಥ ಹೆಲ್ತ್ ಕ್ಯಾಂಪ್ ಇದು. ಯಾಕಂದರೆ ಇವತ್ತು ನಮ್ಮ ಹಳ್ಳಿಗಳಲ್ಲಿ ತುಂಬ ಬಡವರು ಇರೋದು, ಸೊ ಶ್ರೀಮಂತರು ಅಂತ ಯಾರಿಲ್ಲ. ಈಗ ಇವತ್ತೇನಾದರೂ ಒಂದು ಮಾಮೂಲಿ BP sugar check ಮಾಡಬೇಕು, ಸೊ ಈ ಥರದ್ದೆಲ್ಲ ಚೆಕ್ ಮಾಡ್ಬೇಕಾದ್ರೆ ನಾವು ಮಾಲೂರಿಗೆ ಹೋಗ್ಬೇಕು. ಯಾಕಂದರೆ ಇಲ್ಲಿ ಲೋಕಲ್ ಇಲ್ಲ, ಇಲ್ಲ ಶಿವಾರ ಹೋಗ್ಬೇಕು, ಇಲ್ಲ ಮಾಲೂರಿಗೆ ಹೋಗ್ಬೇಕು. ಇವತ್ತು ನಾವು ಸೊ ಆ ಒಂದು ಕಾರಣಕ್ಕೆ ಈ ತಿಂಗಳಿಗೊಂದ್ಸತಿ ಹೆಲ್ತ್ ಕ್ಯಾಂಪು ನಾವು ಹೇಳಿದ್ದೀವಿ. ತಿಂಗಳ ತಿಂಗಳ ಬಂದ್ರೂ ತುಂಬ ಸಂತೋಷನೇ ನಮ್ಗೆ. ಯಾಕಂದರೆ ಈ ಹೆಲ್ತ್ ಕ್ಯಾಂಪ್ಗೆ, ಯಾಕಂದರೆ ತುಂಬ ಬಡವರು ಇರೋಂಥ ಊರುಗಳು ಈ ಕಡೆ ನಮ್ಮ ಸುತ್ತಮುತ್ತ ಇರೋ ಅಂಥ ಊರುಗಳು ಇವತ್ತು ಒಳ್ಳೆ ಚಿಕಿತ್ಸೆ ಕೊಡ್ತಾರೆ. ಯಾಕಂದರೆ ಇವತ್ತು ಸುಮಾರು ಎಷ್ಟು ಒಂದು 10 ವಿಭಾಗದವರು ಡಾಕ್ಟರ್ಗಳು ಬಂದಿದ್ದಾರೆ. ಇವತ್ತು ಕಣ್ಣು, ಮೂಳೆ ಮತ್ತು ನರತಂತ್ರಜ್ಞರು ಇದ್ದಾರೆ, ಮತ್ತು BP sugar, ಮತ್ತು ಚರ್ಮ, ಇನ್ನು ಅಂದರೆ ಸುಮಾರಷ್ಟು ಎಲ್ಲ ತಪಾಸಣೆ ಮಾಡೋಂಥವ್ರು ಇದ್ದಾರೆ. ಅವ್ರು ಏನು ಹೇಳ್ತಾ ಇದ್ದಾರೆ, ಇಲ್ಲಿ ತೋರಿಸ್ಕೊಂಡು ಸೊ ಏನಾದರೂ ನೀಡಿತ್ತಂದರೆ MVJ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ. ಅಂದರೆ ಅವ್ರದ್ದೇ ವಾಹನ, ಅವರೇ ಮಿನಿಮಮ್ ಒಂದು 50 ಜನ, ಒಂದು 40 ಜನ, ಎಷ್ಟು ಜನ ಏನಾದರೂ ಅಲ್ಲಿ ಚಿಕಿತ್ಸೆ ಕೊಡಿಸ್ಬೇಕಾದ್ರೆ ಅವರೇ ಬಸ್ ಕಳಿಸ್ಕೊಡ್ತಾರೆ. ಮತ್ತು 3 ಡೇಸಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ಅವ್ರು ಏನು ಕಾಯಿಲೆ ಇರ್ತದೋ, ಸೊ ಅದ್ರ ಮೇಲೆ ಅವರು ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ಮತ್ತೆ ಕೊಟ್ಟಾದ್ಮೇಲೆ ಮತ್ತೆ 3 ದಿವಸ ಆದಮೇಲೆ ಮತ್ತೆ ಅವರೇ ಕರ್ಕೊಂಡು ಬಂದು ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬಿಡ್ತಾರೆ. ಯಾವ್ಯಾವ ಊರಿನಿಂದ ಕರ್ಕೊಂಡು ಹೋಗಿದ್ರು, ಸೊ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬಿಡ್ತೀನಿ ಅಂತ ಅವರು ಡಾಕ್ಟರ್ ಪ್ರಮೋದ್ ಅಂದ್ಬಿಟ್ಟು ಅವರು ಈ ಅಂದರೆ ಈ ಹೆಲ್ತ್ ಕ್ಯಾಂಪು ಡೆಪ್ಟಿ ಸೂಪರಿಂಟೆಂಡೆಂಟ್ ಅವ್ರು ಹೇಳಿದ್ದಾರೆ. ಸೊ ಒಳ್ಳೆಯದೇ, ಯಾಕಂದರೆ ಇವತ್ತು ಸುಮಾರಷ್ಟು ಜನ ಈ ನಮ್ಮ ಪಂಚಾಯತಿನಲ್ಲಿ ಸುಮಾರಷ್ಟು ಒಂದು 150-200 ಜನ ಈಗಾಗಲೇ ತೋರಿಸ್ಕೊಂಡಿದ್ದಾರೆ. ಯಾಕಂದರೆ ತುಂಬ ಒಳ್ಳೆಯದೇ ಇದು. ಇವತ್ತು ಮಾಡ್ತಾ ಇರೋದು ಏನಂದರೆ, ಇವಾಗ ಎಲ್ಲರೂ ಇಡೀ ತಾಲೂಕೆಲ್ಲ ಮಾಡ್ತಾ ಇರೋದಕ್ಕೆ ತುಂಬ ಒಳ್ಳೆಯ ಹೆಸರು ಬಂದಿದೆ. ಮತ್ತು ನಮ್ಮ ಶಾಸಕರಿಗೂ ಅಷ್ಟೇ ಒಳ್ಳೆಯ ಒಂದು ಗೌರವ ಸಿಕ್ಕಿದೆ. ಯಾಕಂದರೆ ಈ ಥರ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದಾರಲ್ಲ, ಸೊ ಸುಮಾರಷ್ಟು ಬಡವರು, ಯಾಕಂದರೆ ಇಲ್ಲೇ ತೋರಿಸ್ಕೊಂಡು MUJ ಈ ನಿಯರ್ ಬೈ ಹೊಸಕೋಟೆ ತುಂಬ ಹತ್ತಿರದಲ್ಲೇ ಇದೆ, ಹೋಗಿ ಚಿಕಿತ್ಸೆ ಪಟ್ಕೊಂಡು ಮತ್ತೆ ಬರ್ತಾ ಇದ್ದಾರೆ. ಯಾಕಂದರೆ ತುಂಬ ಅನುಕೂಲ ಆಗಂಥ ವಿಚಾರಗಳೇ ಈ ಹೆಲ್ತ್ ಕ್ಯಾಂಪ್.
ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ ಇದು ನಿಮ್ಮ ನ್ಯೂಸಿಫೈ.